ಕೊಡ್ಲಿಪೇಟೆಯ ಕೆಳಕೊಡ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಬಹು ವರ್ಷಗಳ ಕನಸು ನನಸಾಗಿದೆ. ಕತ್ತಲಿಗೆ ಒಗ್ಗಿಕೊಂಡಿದ್ದ ಶಾಲೆಯ ವಿದ್ಯುತ್ ದೀಪಗಳು ಬೆಳಗಲು ಆರಂಭಿಸಿವೆ. ಇದರಿಂದ ಮಕ್ಕಳು, ಶಿಕ್ಷಕರು ಮತ್ತು ಪೋಷಕರು ಆನಂದ ತುಂದಿಲರಾಗಿದ್ದಾರೆ. ಮಂಗಳವಾರ ಶಾಲೆಯ ವಿದ್ಯುತ್ ಸಂಪರ್ಕಕ್ಕೆ ಪಂಚಾಯಿತಿ ಅಧ್ಯಕ್ಷೆ ಅಪ್ಸರಿ ಬೇಗಂ ಹಾಗೂ ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಎಚ್ಎಂ ಮಂಜುನಾಥ್ ಅಧಿಕೃತವಾಗಿ ಚಾಲನೆ ನೀಡಿದರು. ವಿಶೇಷವೆಂದರೆ, ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ತೊಡಗಿಸಿಕೊಂಡಿರುವ ಮುಖ್ಯೋಪಾಧ್ಯಾಯಿನಿ ನಿಸ್ಸಿ ಅಂತೋಣಿ ತಮ್ಮ ಪತಿ ಫಿಲಿಪ್ ಅವರೊಂದಿಗೆ ಕೈಜೋಡಿಸಿ ಸುಮಾರು 2 ಲಕ್ಷ ವ್ಯಯಿಸಿ ಶಾಲೆಗೆ ಚೈತನ್ಯ ನೀಡಿದ್ದಾರೆ. ಶಾಲೆಗೆ ಅತ್ಯಗತ್ಯವಾದ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ವಿದ್ಯುತ್ ಸೌಲಭ್ಯವು ಶಾಲೆಯ ಶೈಕ್ಷಣಿಕ ಚಟುವಟಿಕೆಗಳು ಗರಿಗೆದರುವಂತೆ ಮಾಡಿದೆ. ಬೆಳಕು ಹಾಗೂ ಫ್ಯಾನ್ ವ್ಯವಸ್ಥೆಯಿಂದ ಮಕ್ಕಳ ಕಲಿಕೆ ಸುಗಮವಾಗಿದೆ. ಗುಣಮಟ್ಟದ ಶಿಕ್ಷಣ ನೀಡಲು ವ್ಯವಸ್ಥೆ ಪೂರಕವಾಗಿದೆ ಎನ್ನುತ್ತಾರೆ ಶಿಕ್ಷಕರು. ಶಿಕ್ಷಕಿಯ ಈ ಕಾಳಜಿಯನ್ನು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಶ್ಲಾಘಿಸಿದ್ದಾರೆ. ಸರ್ಕಾರಿ ಶಾಲೆ ಎಂದರೆ ಸಾರ್ವಜನಿಕರಿಗೆ ಮುಕ್ತವಾಗಿರುವ ವಿದ್ಯಾಸಂಸ್ಥೆ. ಇಲ್ಲಿ ಖಾಸಗಿ ಶಾಲೆಗಳಂತೆ ಗೇಟ್ ಕೀಪರ್ ಇರುವುದಿಲ್ಲ. ಪೋಷಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಮುಕ್ತವಾಗಿ ವಿಚಾರಿಸಲು ಅವಕಾಶವಿದೆ ಎಂದು ಕೃಷ್ಣಪ್ಪ ಹೇಳಿದರು.
ಇದ್ದೀವಿ. ಈ ಎಲ್ಲ ಸಾರ್ವಜನಿಕ ಶಾಲೆ ನಿಮಗೆ ಮುಕ್ತವಾದಂಥ ಅವಕಾಶ ಇದೆ. ಯಾವುದೇ ಕ್ಷಣದಲ್ಲಿ ನೀವು ಬಂದು ಶಾಲೆಗೆ ಬಂದು ವಿಚಾರ ಮಾಡಿ ನೀವು ಹೋಗ್ಬೋದು. ಅದೇ ಖಾಸಗಿ ಶಾಲೆ ಆದರೆ ಅಲ್ಲೊಬ್ಬ ಗೇಟ್ ಕೀಪರ್ ಇರ್ತಾರೆ, ಒಳಗೆ ಬಿಡಲ್ಲ ನಮ್ಮನ್ನು. ನಮ್ಮ ಶಾಲೆ, ನಮ್ಮೂರ ಶಾಲೆ ಅನ್ನೋ ಭಾವನೆ ಬರೋದಿಲ್ಲ. ಏನಾದರೂ ನಮ್ಮ ಸರ್ಕಾರಿ ಶಾಲೆಗಳು ಕಣ್ಮರೆಯಾದ ಕ್ರಮೇಣವಾಗಿ ಮುಂದೊಂದು ದಿನ ಉಳ್ಳವರಿಗೆ ಶಿಕ್ಷಣ ಅಂತ ಆಗುತ್ತೆ. ಈಗ ಎಲ್ರಿಗೂ ಶಿಕ್ಷಣ ಅಂತಿದೆ. ಉಳ್ಳವರಿಗೆ ಶಿಕ್ಷಣ ಅಂದರೆ ಯಾರು ಹಣವನ್ನು ಕೊಟ್ಟು ಆ ಒಂದು ಶಿಕ್ಷಣವನ್ನು ಕಲಿತಾರೆ, ಅವರಿಗೆ ಮಾತ್ರ ಅವಕಾಶ ಸಿಗುವಂಥ ಸಾಧ್ಯತೆಗಳು ಇದ್ದಾವೆ. ಸೊ ಹಾಗಾಗಿ ನಾವು ದಕ್ಷಿಣ ಭಾರತದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು, ದಕ್ಷಿಣ ಕರ್ನಾಟಕದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು ನಾವು ಭಾಳ ಭಾಗ್ಯಶಾಲಿಗಳು. ಉತ್ತರ ಕರ್ನಾಟಕಕ್ಕೆ ಹೋದರೆ ನಾನು ಆಗ ಅವರಿಗೆ, ನಾನು ಹೆಡ್ ಮಾಸ್ಟರ್ ಆಗಿ ಹೋದ ಸಂದರ್ಭದಲ್ಲಿ 20 ರೂಪಾಯಿ ದಿನಗೂಲಿ ಅವರಿಗೆ. ಅಲ್ಲೇ ರೋಡ್ ಮಧ್ಯದಲ್ಲೇ ಒಂದು ಒಣಗಿದ ರೊಟ್ಟಿಗೆ ಚಟ್ನಿ ಪುಡಿ ಮಿಕ್ಸ್ ಮಾಡಿ ತಿಂದು ಭಾಳ ಏನು ಕಷ್ಟದ ಜೀವನ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ನಾನು ಹೆಡ್ ಮಾಸ್ಟರ್ ಆಗಿ ಹೋದಂಥ ಒಂದು ಕಾಲಘಟ್ಟದಲ್ಲಿ.
ಈ ವೇಳೆ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷೆ ರೂಪಾ, ಅದರಳ್ಳಿ ಎಸ್ಟೇಟ್ ವ್ಯವಸ್ಥಾಪಕ ಫಿಲಿಪ್, ಕಾಫಿ ಬೆಳೆಗಾರ ಚಂದ್ರಶೇಖರ್, ಪತ್ರಕರ್ತ ಪಾಸ್ಟರ್ ಫ್ರೆಡ್ಡಿ, ಸಮಾಜ ಸೇವಕ ಮೊಯ್ದು, ರಾಜ್ಯ ಸರ್ಕಾರಿ ನೌಕರ ಸಂಘದ ನಿರ್ದೇಶಕ ಸುರೇಶ್, ಸಂಪನ್ಮೂಲ ವ್ಯಕ್ತಿ ರವೀಶ್, ಪಂಚಾಯಿತಿ ಸದಸ್ಯರಾದ ಗೀತಾ ತ್ಯಾಗರಾಜ್, ಮುತ್ತಯ್ಯ, ದಾನಿಗಳಾದ ಮಂಜುನಾಥ್, ಭರತ್ ಮತ್ತಿತರರು ಹಾಜರಿದ್ದರು.